Hi friends, welcome back to my channel. ನಾನು ನಿಮ್ಮ Halli Hudugi Saru. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಏನು ಗೊತ್ತೇನ್ರಿ? ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ ಅಂಥದ್ದು ಮುಟ್ಗಿ, ಜೋಳದ ಮುಟ್ಗಿ ಮಾಡ್ತಾ ಇದ್ದೇವೆ. ಅದಕ್ಕೆ ಇವಾಗ ದಪ್ಪಗೆ ಮಾಡ್ಕೊಂಡಿರೋ ರೊಟ್ಟಿ ತೊಗೊಂಡಿದ್ದೇನೆ. ಸ್ವಲ್ಪ ಮಸಾಲೆ ಖಾರ ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ, ಜಜ್ಕೊಂಡಿರೋ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸಣ್ಣ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇವಾಗ ಎಲ್ಲನೂ ಕಲಿಸ್ಕೊಂಡು ನೀಟಾಗಿ ರೊಟ್ಟಿ ತುಂಬ ಕಲಿಸ್ಕೊಳ್ತೇನೆ. ಇವಾಗ ಸವರ್ಕೊಳ್ತೇನೆ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಇವಾಗ ಅದನ್ನು ನೀಟಾಗಿ ಉಂಡೆ ಕಟ್ಕೋಬೇಕಲ್ವಾ, ಅದಕ್ಕೆ ನೀಟಾಗಿ ಕಲಿಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಹದಕ್ಕೆ ಬರಬೇಕದು. ನೋಡಿ ಫ್ರೆಂಡ್ಸ್, ಈ ಥರ ಉಂಡೆ ಕಟ್ಕೋಬೇಕು. ನೋಡಿ, ಸಖತ್ತಾಗಿದೆ. ಚಿಕ್ಕ ಮಕ್ಳ ಕೈಯಲ್ಲಿ ಕೊಟ್ಟರೆ ಆಟ ಆಡ್ಕೊಂಡು ತಿಂದ್ಕೊಳ್ತಾರೆ. ಈಗ ರೊಟ್ಟಿನೇ ತಿನ್ನಂಗಿಲ್ಲ ಅನ್ನೋ ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಸಲೀಸಾಗಿ ಒಂದು ರೊಟ್ಟಿ ಆರಾಮ್ ತಿಂತಾರೆ ಅವರು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching.